ವಿಜಯ ಮಠದಲ್ಲಿ ಲಾಲ್ಬಾಗ್ನಲ್ಲಿ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ ನಾವು ಸಹ ಮಂಡ್ಯದಲ್ಲಿ ಪ್ರತಿ ವರ್ಷ ಈ ಒಂದು ಫ್ಲವರ್ ಶೋನ ಮಾಡ್ತಕ್ಕಂಥದ್ದು ನಡ್ಕೊಂಬಂದಿದೆ ಅದೇ ರೀತಿಯಲ್ಲಿ ಕಳೆದ ವರ್ಷ ನಮ್ಮ ಶಾಸಕರು ಒಂದು ಸ್ವಲ್ಪ ಭಾಳ ವಿಜೃಂಭಣೆಯಿಂದ ಮಾಡೋ ಪ್ರಯತ್ನ ಮಾಡಿದರು ಸೊ ಈ ವರ್ಷ ಅದಕ್ಕಿಂತಲೂ ಎಫೆಕ್ಟಿವ್ ಆಗಿ ಆಗಬೇಕು ಅಂತೇಳಿ ತೋಟಗಾರಿಕೆ ಇಲಾಖೆ ಮತ್ತು ನಮ್ಮ ಸಿ ಇ ಒ ಶಾಸಕರು ಡಿ ಸಿ ಎಲ್ಲರೂ ಸೇರ್ ಮಾಡಿದ್ದಾರೆ ಅದನ್ನು ಬಹುಶಃ ಉದ್ಘಾಟನೆ ಮಾಡಿದ್ದೀನಿ ಸಂತೋಷವಾಗಿ ಜನ ಇದನ್ನು ನೋಡಿ ಇಲ್ಲಿ ಇವತ್ತು ಅನೇಕ ಖಾದಿ ಗ್ರಾಮೋದ್ಯೋಗದ್ದು ಮಾಡಿದ್ದಾರೆ ಕ್ಷಯ ರೋಗದ ಇದನ್ನು ಲೋಗೋ ಹಾಕಿ ನಮ್ಮ ಇಪ್ಪತ್ತೈದಕ್ಕೆ ಸಂಪೂರ್ಣ ಕ್ಷಯ ರೋಗದ ಮುಕ್ತಾಯ ಅನ್ನೋದನ್ನು ಮಾಡಬೇಕು ಅಂತ ರಾಜ್ಯದಲ್ಲಿ ಈಗ ಭಾಳಷ್ಟು ಕಡಿಮೆ ಆಗಿದೆ ಅಂತೆ ಮತ್ತು ಅದೇ ರೀತಿ ಅನೇಕ ಗಿಡಗಳು ಮೇಲ್ಕೋಟೆಯ ನರಸಿಂಹ ಒಂದೂವರೆ ಲಕ್ಷ ಮತ್ತು ಮೇಲ್ಕೋಟೆ ನರಸಿಂಹ ಯೋಗ ನರಸಿಂಹಸ್ವಾಮಿ ದೇವಾಲಯ ಮಾಡಿದ್ದಾರೆ ಪ್ರವಾಸಿ ತಾಣ ಸಾಕಷ್ಟು ಎಲ್ಲ ಹೂಗಳನ್ನ ಡಿಫ್ರೆಂಟು ಇದನ್ನೆಲ್ಲ ಮಾಡಿದ್ದಾರೆ ಸ್ವಲ್ಪ ಆಕರ್ಷಣೀಯವಾಗಿ ಮಾಡಿದ್ದಾರೆ ಬಹುಶಃ ಈ ನಮ್ಮ ಜಿಲ್ಲೆ ಜನ ನಗರದ ಜನ ಮಂಡ್ಯ ಸುತ್ತಮುತ್ತ ಹಳ್ಳಿ ಜನ ಇದನ್ನು ನೋಡಿ ಅವರೆಲ್ಲರೂ ಖುಷಿ ಆದ್ರೆ ನಮಗೂ ಸಂತೋಷ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಅದಕ್ಕೆ ಹೇಳಿದಲ್ಲ ನಮ್ಮ ಕಾನೂನು ಮಂತ್ರಿಗಳು ಸಹ ರಿಯಾಕ್ಟ್ ಮಾಡಿದ್ದಾರೆ ಸೊ ಗಮನಕ್ಕೆ ತಂದಿದ್ದಾರೆ ಬಟ್ ಯಾವುದೇ ಮುಲಾಜಿಲ್ಲದೆ ಕಠಿಣವಾದಂಥ ಕಾನೂನನ್ನು ತರಬೇಕು ಅನ್ನೋ ಅಂದು ಆಲೋಚನೆ ಮಾಡಾಗಿದೆ ಬಹುಶಃ ಈ ಅಸೆಂಬ್ಲಿಗೆ ಕಾನೂನು ಜ ತಂದು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ಮತ್ತು ನಮ್ಮ ಎಸ್ ಪಿ ಅವರಿಗೆ ಬಹುಶಃ ಇಲ್ಲೇ ನಾನು ಹೇಳ್ತಾ ಇದ್ದೀನಿ ಯಾರೇ ಸಿಕ್ಕಿದ್ರು ಕಾನೂನು ಒಂದು ಕಡೆ ಸಾರ್ವಜನಿಕರಿಗೆ ತೊಂದರೆ ಆಗೋದಾದರೆ ಈ ಮೈಕ್ರೋ ಫೈನಾನ್ಸಿಂದ ಸಾರ್ವಜನಿಕರು ಆತ್ಮಹತ್ಯೆ ಆಗೋ ಪ್ರಕರಣಗಳು ಬರೋಂಥದ್ದಾದರೆ ಅವರಿಗೆ ಸ ಬಡ್ಡಿ ಸುಸ್ತಿ ಬಡ್ಡಿ ಹಾಕಿ ತೊಂದರೆ ಕೊಡೋದಾದ್ರೆ ಅವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮ ಜರುಗಿಸ್ಲಿಕ್ಕಾಗುತ್ತೋ ಜರುಗಿಸಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಟ್ಟರೆ ನಮ್ಮ ಜಿಲ್ಲೆನಲ್ಲೂ ಸೀರಿಯಸ್ ಆಗಿ ಮಾಡ್ತೀವಿ ಜನರಿಗೆ ಏನು ಸಲಹೆ ಕೊಡೋದು ಜನರು ಬಹುಶಃ ನಾವು ಈಗ ಆ ಒಂದು ಇದಕ್ಕೋಸ್ಕರನೇ ಬಡ್ಡಿ ರೈತ ಸಾಲ ಮಾಡಿರ್ತ ಕೊಟ್ಟಿರ್ತಕ್ಕಂಥದ್ದು ಪೇ ಹಳ್ಳಿ ಬ್ಯಾಂಕ್ ಮೂಲಕ ಸಾಲ ತೊಗೊಬೋದು ಸೊಸೈಟಿ ಮೂಲಕ ತೊಗೋಬೋದು ಬೇರೆ ಕಮರ್ಷಿಯಲ್ ಬ್ಯಾಂಕ್ ಮೂಲಕ ತೊಗೊಂಡೋಗ್ಬೋದು ಈ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತೇಳಿ ನಾನು ನಮ್ಮ ಜನರಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು ಜನರು ಈಗ ಇದಕ್ಕೆ ಏನಾಗುತ್ತೆ ಸಡನ್ನಾಗಿ ಸಿಗುತ್ತೆ ಡಾಕ್ಯುಮೆಂಟ್ಸ್ ಇಲ್ಲದೆ ಸಿಗುತ್ತೆ ದಾಖಲೆಗಳಿಲ್ಲ ಬೇಕಿಲ್ಲ ಅಂತ ಹೋದಾಗ ಈ ಥರದ್ದೆಲ್ಲ ಅವರು ಒಂದಕ್ಕೆ ಡಬಲ್ ಬಡ್ಡಿ ಹಾಕ್ಕೊಂಡು ತೊಂದರೆಗೆ ತೊಂದರೆ ಕೊಡೋಕ್ಕಾಗುತ್ತೆ ನಮ್ಮ ಸಾರ್ವಜನಿಕರು ಇದನ್ನು ಎಂಟರ್ಟೈನ್ ಮಾಡಬಾರ್ದು ಸರ್ತೀರ ನನ್ನ ಕರ್ತವ್ಯ ನಮ್ಮ ಶಾಸಕರು ನಾವು ನಾವು ಈ ಸರಿ ಏಳಕ್ಕೆ ಆರನ್ನು ಗೆಲ್ಲಿಸಿದ್ದಾರೆ ನಾವು ಬಹುಶಃ ಇಡೀ ರಾಜ್ಯದ ಜನ ಯಾರೂ ಅಂದ್ಕೊಂಡಿರಲಿಲ್ಲ ಮಂಡ್ಯದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಾ ಮಂಡ್ಯ ಜಿಲ್ಲೆಯಲ್ಲಿ ಒಂದೊರಡು ಗೆಲ್ತೋ ಇಲ್ಲವೋ ಅನ್ನೋ ಥರ ಇತ್ತು ಅಂಥದ್ರಲ್ಲಿ ಆರು ಜನ ನಾವು ಶಾಸಕರಾಗಿ ಮಾಡಿದ್ದಾರೆ ಮೊದಲು ಅದಕ್ಕಿಂತ ಚುನಾವಣೆಗಿಂತ ಮೊದಲು ಎಮ್ ಎಲ್ ಸಿ ಗ್ರಾಜ್ಯುಯೇಟ್ ಕಾನ್ಸ್ಟ್ಯುಯನ್ಸಿ ಲೋಕ ಲೋಕಲ್ ಬಾಡಿ ಮಾಡಿದ್ದು ಆಕಸ್ಮಿಕವಾಗಿ ಕಾರಣಾಂತರದಿಂದ ಲೋಕಸಭೆಗೆ ನಾವು ಸೋತಿದ್ದೀವಿ ಬಟ್ ಲೋಕಸಭೆಯಲ್ಲಿ ಸೋತು ಅಂತ ತಕ್ಷಣವೇ ನಾವು ಉದಾಸೀನ ಮಾಡಲಿಕ್ಕೆ ಆಗಲ್ಲ ಸೊ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ನಿಮಗೆಲ್ಲರಿಗೂ ಗೊತ್ತಿದೆ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂತ ಸೊ ಹಿಂದೆ ಎರಡು ಸಾವಿರದ ನಾಲ್ಕರಲ್ಲಿ ನಿಂತೋಗಿತ್ತು ಸ್ಟಾರ್ಟ್ ಮಾಡೋದು ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ನಿಂತೋಯ್ತು ಸೊ ಬಸವರಾಜ ಬೊಮ್ಮಾಯಿ ಯಡಿಯೂರಪ್ಪ ಖಾಸಗಿ ಮಾಡೋಕ್ಕೋಗಿ ಅದು ನಿಲ್ಲಿಸಿದ್ರು ಇವೆಲ್ಲ ಆದಮೇಲೆ ನಾವು ಸೊ ನಮ್ಮ ಎಲ್ಲರ ಒತ್ತಾಯದ ಮೇರೆಗೆ ನಮ್ಮ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ಕೊಟ್ಟರು ಈ ವರ್ಷ ಭಾಳ ಉತ್ತಮವಾಗಿ ನಡೆಸ್ತಾ ಇದ್ದೀವಿ ಅದಕ್ಕೂ ಒಂದು ಪೂರ್ಣ ಪ್ರಮಾಣದ ಕಾರ್ಯಕಲ್ಪ ಕೊಡಬೇಕು ಅನ್ನೋದಿದೆ ಕೃಷಿ ವಿಶ್ವವಿದ್ಯಾನಿಲಯ ಇವತ್ತು ಗೊತ್ತಾಗಲ್ಲ ಬಿಡಿ ನಮ್ಮ ಜನಕ್ಕಾಗಲಿ ಮತ್ತು ನಮ್ಮ ರೈತರಿಗಾಗಲಿ ಇವತ್ತಿಗೆ ಅದರ ಮಹತ್ವ ಏನು ಅಂತೇಳಿ ನಾನು ಎಕ್ಸ್ಪ್ಲೈನ್ ಮಾಡಿದ್ರು ಅದ್ರ ಗೊತ್ತಾಗಲ್ಲ ಜಿ ಕೆ ವಿ ಕೆ ಇವತ್ತು ರಾಷ್ಟ್ರದಲ್ಲಿ ಹತ್ತನೇ ಒಂದು ಯೂನಿವರ್ಸಿಟಿ ನೂರಾರು ಯೂನಿವರ್ಸಿಟಿ ಇದೆ ಅದರಲ್ಲಿ ಹತ್ತನೇ ಯೂನಿವರ್ಸಿಟಿ ಸೊ ಮಂಡ್ಯ ಕೃಷಿ ಪ್ರಧಾನವಾದಂಥ ಜಿಲ್ಲೆ ಭಾಳಷ್ಟು ದೊಡ್ಡ ದೊಡ್ಡ ನಾಯಕರು ಇಲ್ಲಿ ರಾಜಕೀಯ ಶಕ್ತಿಯನ್ನು ತುಂಬಿದ್ದಾರೆ ಆದರೆ ನನಗೆ ನಮ್ಮೆಲ್ಲ ಶಾಸಕರು ಕೊಟ್ಟಿರೋ ಶಕ್ತಿ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹುಶಃ ಇದೊಂದು ಕನಸು ಅಂತಲೇ ಹೇಳ್ಬೋದು ನನಗೆ ನನಗೊಂದು ಡ್ರೀಮ್ ಸೊ ನನಗೆ ನಮ್ಮ ಜಿಲ್ಲೆ ಹಿಂದೆ ಭಾಳ ಜನ ಮಾತನಾಡ್ತಾರೆ ಈಗ ಮೆಡಿಕಲ್ ಕಾಲೇಜ್ ಮಾಡಿದಾಗ ಏನಾಗಿತ್ತು ಅಂತ ಸ್ಟೋರಿ ಹೇಳಿದ್ರೆ ಅವರಿಗೆಲ್ಲ ಬೆಚ್ಚಿ ಬಿಡಬೇಕು ಆದರೆ ನಾವು ಇದ್ದು ಅಂತ ಹೌದು ಇಲ್ಲ ಅನ್ನೋಕ್ಕಾಗತ್ತೆ ಜೊತೆನೆಲ್ಲ ಇದ್ದಮೇಲೆ ಕೆ ಎಸ್ ಆರ್ ಟಿ ಸಿ ಡಿವಿಷನ್ ತಂದಾಗ ನಾನು ಇದ್ದೆ ಅಂತಾರೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕು ತಿಂಗಳು ನಾನು ಇರ್ಲಿಲ್ಲ ಅವಾಗ ಮಾಡಿದ್ದೆಲ್ಲ ಅವ್ರೊಬ್ಬರೇ ಹೇಳ್ಬೋದಲ್ಲ ನನ್ನ ಹೆಸರು ಹೇಳೋಗೆ ಇಲ್ವಲ್ಲ ಮಾಡಲೇ ಇಲ್ಲ ಒಂದನ್ನು ಒಂದು ಕಲ್ಲು ಹಾಕಲಿಲ್ಲ ಇವತ್ತು ಕೃಷಿ ವಿಶ್ವ ಇದಕ್ಕೇನು ಹೇಳೋಕ್ಕಾಗ್ತದೆ ಅಲ್ಲಿ ಹೋಗಿ ಗೊತ್ತಿಲ್ಲ ಅದು ಬೇರೆದಕ್ಕೆಲ್ಲ ನಾನು ಇದ್ದೆ ನಾನು ಇದ್ದೆ ಅಂತ ಹೇಳ್ಬೋದು ಈ ಫ್ಯಾಕ್ಟ್ರಿ ಪೂರ್ತಿ ರಿನೊವೇಷನ್ ಇರ್ಬೋದು ಹೊಸ ಆಗ್ತಾ ಇರ್ತಕ್ಕಂಥದ್ದು ಇರ್ಬೋದು ಈ ಕೃಷಿ ವಿಶ್ವವಿದ್ಯಾನಿಲಯ ಈ ಐದು ಜಿಲ್ಲೆ ಮೈಸೂರು ಕೇಂದ್ರ ಇಟ್ಕೊಂಡು ಮೈಸೂರಲ್ಲಿ ನಾವು ರಾಜಧಾನಿ ಆಗಿದ್ದಂಥದ್ದು ಮೈಸೂರು ಮತ್ತು ಡಿವಿಷನ್ ಹೆಡ್ ಕ್ವಾರ್ಟ್ರು ಆದರೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಸಚಿವ ಸಂಪುಟ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯ ಕೊಟ್ಟಿರತಕ್ಕಂಥದ್ದು ಇಡೀ ಜಿಲ್ಲೆಯ ಶಾಸಕರು ಜನರ ಪರವಾಗಿ ನಮ್ಮ ಮಂಡಲಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಮೊನ್ನೆ ತಾನೇ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ವಿ ಎಲ್ಲರೂ ಹೋಗಿ ನನಗೆ ಅತ್ಯಂತ ಸಂತೋಷ ಇದೆ ನಾನು ಮುಂದೆ ಏನಾಗುತ್ತೋ ಏನಾಗಿದೆಯೋ ಏನು ಮಾಡಿದೀವೋ ರಸ್ತೆ ಮಾಡಿದೀವೋ ಮ ಮಾಡ್ರೇನು ಏನು ಮಾಡ್ತೀವೋ ಇನ್ನೊಂದು ಮಾಡ್ತೀವೋ ಅದೆಲ್ಲ ಇದು ಶಾಶ್ವತವಾದ್ದು ಒಂದು ನೂರಾರು ವರ್ಷ ಈ ಭೂಮಿ ಇರೋವರೆಗೂ ಮಂಡ್ಯ ಜಿಲ್ಲೆಯ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಈ ಒಂದು ಕಾಂಗ್ರೆಸ್ ಸರ್ಕಾರ ಈ ಒಂದು ಸಂದರ್ಭದಲ್ಲಿ ಆಯಿತು ಅನ್ನೋದು ಇದೆಯಲ್ಲ ಇದು ಅತ್ಯಂತ ಸಂತೋಷ ಬಹುಶಃ ಇದರ ಮಹತ್ವ ಇದರ ಉಪಯೋಗ ರೈತರಿಗೆ ಸಾರ್ವಜನಿಕರಿಗೆ ಟೈಮ್ ತಗೊಳ್ಳುತ್ತೆ ಗೊತ್ತಾಗಕ್ಕೆ ಸರ್ ಸ್ಥಳೀಯ ಚುನಾವಣೆಗಳನ್ನು ಎದುರಿಸ ಏನು ಬಿಜೆಪಿ ಮತ್ತೆ ಜೆಡಿಎಸ್ ಬೆಂಬಲಿತ ಸದಸ್ಯರನ್ನ ಡಿ ಆರ್ ಅನ್ನ ಬಳಕೆ ಮಾಡ್ಕೊಂಡು ಚಲೋರಾಯ್ ಸ್ವಾಮಿ ಅವರು ಅನರ್ಹ ಮಾಡ್ತಾ ಇದಾರೆ ಅಂತ ಆರೋಪ ಮಾಡಿದ್ದಾರೆ ಒಂಬತ್ತು ಸೀಟ್ ಗೆದ್ದಿದ್ದವರು ಅಲ್ಲೇನಕ್ಕ ಒಂಬತ್ತು ಸೀಟು ನಾವು ಅವಾಗ ಯಾರು ಎಮ್ ಎಲ್ ಎ ಇರಲಿಲ್ಲ ಡಿ ಸಿ ಬ್ಯಾಂಕಲ್ಲಿ ನಾಲ್ಕು ಸೀಟ್ ಗೆದ್ದಿದ್ರು ಏನು ಮಾಡಿದ್ರಂತೆ ಅಧ್ಯಕ್ಷ ಯಾರನ್ನು ಮಾಡಿದ್ರಂತೆ ಉಮೇಶ ಅಂತ ಪಾಪ ಇಂಡಿ ಉದ್ಯಮಿ ಕರ್ಕೊಂಬಂದು ನಮ್ಮ ಮೂರು ಜನನ ಹೊರಗಡೆ ನಿಲ್ಸರು ಚುನಾವಣೆ ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ನಾಲ್ಕು ಜನನ ಟ್ವೆಂಟಿ ಫೋರ್ ಅವರ್ಸ್ ಸಸ್ಪೆಂಡ್ ಮಾಡಿದರು ಹಾಂ ಪಾಪ ಪುಟ್ಟರಾಜು ಪಾಪ ಭಾಳ ಬುದ್ಧಿವಂತ ತುಂಬ ಅಯ್ಯೋಯ್ಯೋ ಅಯ್ಯೋಯ್ಯೋ ನಾನು ಕಲ್ತ್ಕೋಬೇಕಾಗಿತ್ತು ಕಲ್ತ್ಕೊಳ್ಳಿಲ್ಲ ಅವ್ರ ಹತ್ರ ಯಜಮಾನ್ರ ಹತ್ರ ಆಂ ಅವತ್ತು ಏನು ಮಾಡಿದ್ರಂತೆ ಅವತ್ತು ಮಂತ್ರಿ ಆಗಿದ್ರಲ್ಲ ಮಂತ್ರಿ ಆಗಿದ್ನೋ ಅಥವಾ ಇಲ್ಲ ಮಂತ್ರಿ ಹೋಗಿತ್ತೇನೋ ಗೊತ್ತಿಲ್ಲ ಮಂತ್ರಿ ಹೋಗಿತ್ತು ಅವತ್ತು ಸೊ ಬಿ ಜೆ ಪಿ ಜೊತೆ ಸೇರ್ಕೊಂಡು ನಾಲ್ಕು ಜನನ ಟ್ವೆಂಟಿ ಫೋರ್ ಅವರ್ಸ್ ಅಮಾನತು ಮಾಡಿ ಮಾಡಿದ್ರಲ್ಲ ನೋಡ್ರಿ ಕೋಆಪ್ರೇಟಿವ್ ಇಲಾಖೆಯಲ್ಲಿ ನಾವು ಅವರಷ್ಟು ಕೇಳಿ ಕೆಳಕಿಳಿದು ಮಾಡೋಲ್ಲ ಇವತ್ತು ಸಹ ನಾಲ್ಕು ಜನ ಕ್ಯಾಂಡಿಡೇಟ್ ಆಗಿರೋರು ನಮ್ಮ ಮಂತ್ರಿ ಹತ್ರ ಸ್ಟೇ ಇದೆ ಸ್ಟೇ ವೆಕೇಟ್ ಮಾಡಿದ್ರೆ ಅವ್ರು ಕ್ಯಾಂಡಿಡೇಟ್ ಆಗಂಗಿಲ್ಲ ಆದ್ರ ಅದು ಕೈ ಹಾಕಿಲ್ಲ ನಮ್ಮ ಶಾಸಕರು ಯಾರೂ ಒತ್ತಡ ಮಾಡಿಲ್ಲ ಚುನಾವಣೆಯಲ್ಲಿ ಗೆದ್ದು ಬರೋಣ ಹೇಳಿದ್ದಾರೆ ಆದರೆ ಸೊಸೈಟಿಗಳಲ್ಲಿ ಸೂಪರ್ ಆಗೋ ಸೊಸೈಟಿಗಳಲ್ಲಿ ಮತ್ತು ಹಣಕಾಸಿನ ವ್ಯತ್ಯಾಸ ಇರ್ತಕ್ಕಂಥ ಸೊಸೈಟಿಲಿ ಕ್ರಮ ತಗೋಬಿಡಿ ನಾನು ಹೇಳೋಕ್ಕಾಗತ್ತಾ ಕಾನೂನು ಬಾಹಿರವಾಗಿರ್ತಕ್ಕಂಥ ಮತ್ತು ಹಗರಣ ಆಗಿರ್ತಕ್ಕಂಥ ಸೊಸೈಟಿ ಮೇಲೆ ಕ್ರಮ ಆಗುತ್ತೆ ಅದಕ್ಕೆ ಡಿ ಆರ್ ಒಣೆ ಡಿ ಆರ್ ಒಣೆ ಅಂದರೆ ಸುಮ್ಮನೆ ಇರೋಕ್ಕಾಗತ್ತಾ ಕೋಟ್ಯಾಂತ ರೂಪಾಯಿ ಇವತ್ತು ಡಿ ಸಿ ಬ್ಯಾಂಕ್ನ ವಿ ಎಸ್ ಎಸ್ ಎನ್ ಮೂಲಕ ಆಗಿರ್ತಕ್ಕಂಥ ಹಗರಣಗಳನ್ನು ನಾವು ಮೂರ್ನಾಲ್ಕು ತಿಂಗಳ ಟೈಮ್ ಕೊಟ್ಟವ್ರೆ ನಾನೇ ಟೈಮ್ ಹೇಳಿದೆ ಈ ಒಂದು ವರ್ಷದಿಂದನೇ ಕ್ರಮ ತಗೋಬೇಕಾದವನು ಕೆಲವನ್ನ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಕೊಡಿ ರಿಕವರಿ ಮಾಡ್ಕೊಳ್ಳಿ ಆಮೇಲೆ ಕ್ರಮಕ್ಕೆ ಹೋಗಿ ಅಂತ ಹೇಳಿದೆ ಸೊ ಅವರು ಕ್ರಮ ಅವ್ರಿಗೆ ಆಗದೇ ಇದ್ದಾಗ ಕ್ರಮಕ್ಕೆ ಹೋಗ್ತಾರೆ ಸರ್ ನಾಗಮಂಗಲ ಮತ್ತು ಮೇಲ್ಕೋಟೆ ರಸ್ತೆಯಲ್ಲಿ ಹೆಚ್ಚಾಗಿ ಗುಂಡಿಯಿಂದ ದಿನ ದಿನ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ನಾಗಮಂಗಲ ಮೇಲ್ ನಾಗಮಂಗು ಮಂಡ್ಯ ಮೇಲ್ಕೋಟೆ ಮತ್ತು ನಾಗಮಂಗಲ ಮಂಡ್ಯ ನಾಗಮಂಗಲ ಎರಡು ರಸ್ತೆ ಹಾಳಾಗಿದೆ ಇದು ಹನ್ನೆರಡು ಕೋಟಿಗೆ ಹದಿನೈದು ಕೋಟಿಗೂ ರವಿಯವರು ಆಲ್ರೆಡಿ ಅಗ್ರಿಮೆಂಟ್ ಆಗಿದೆ ನಾಗಮಂಗಲ ರಸ್ತೆ ಆಗುತ್ತೆ ಮೇಲ್ಕೋಟೆ ರಸ್ತೆ ನಾವು ಕೆ ಸಿಪ್ನಲ್ಲಿ ಸೇರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೆ ಅದ್ರ ಮಧ್ಯದಲ್ಲಿ ತುಂಬ ಹಾಳಾಗಿರೋದ್ರಿಂದ ಸೊ ಮೊನ್ನೆ ಮುಖ್ಯಮಂತ್ರಿಗಳಿಗೆ ದರ್ಶನ ಒಂದು ಲೆಟ್ರ್ ಕೊಟ್ಟಿದ್ದಾರೆ ಆದಷ್ಟು ಬೇಗ ಒಂದು ರಡ್ ಮಾಡೋದಕ್ಕೋಸ್ಕರ ಒಂದು ಹತ್ತು ಕೋಟಿ ರಿಲೀಸ್ ಮಾಡಲಿಕ್ಕೆ ಅದು ಆದಷ್ಟು ಬೇಗ ಆಗುತ್ತೆ ಅದನ್ನು ಅದನ್ನು ಇದೆ ಅದನ್ನು ಕೆ ಸಿಪ್ನಲ್ಲಿ ಇಲ್ಲಿಂದ ಎನ್ ಎಚ್ ಕದವಳ್ಳಿ ಈ ಒಂದು ನಾ ನಮ್ಮ ಸ್ಟೇಷನಿಂದ ಚಂದ್ರಾಭಂಡದವರೆಗೂ ಕೆ ಸಿಪ್ನಲ್ಲಿ ಸ್ಟೇಟ್ ಹೈವೇ ಇದಕ್ಕೆ ಸೇರಿಸೋದಕ್ಕೆ ಅಪ್ಗ್ರೇಡ್ ಮಾಡಲಿಕ್ಕೆ ಆಲೆಯ ಲೆಟ್ರ್ ಕೊಟ್ಟಿದ್ದೀವಿ ನಡೀತದೆ ಹೇಳಪ್ಪ ಪಾರ್ಲಿಮೆಂಟಲ್ಲಿ ಚರ್ಚೆ ಆಯಿತು ಅವರು ಅಂತ್ಕೋದ್ರು ಈಗಲೂ ಬಂದ್ರೋ ಹೋದ್ರೋ ಗೊತ್ತಿಲ್ಲ ಬಂದರೆ ಸ್ವಾಗತ ನಾವು ಕಾಂಗ್ರೆಸ್ಗೆ ಶಾಸಕರಾಗಲಿ ಲೀಡ್ರ್ಗಳಾಗಲಿ ನಮ್ಮ ಸಿದ್ಧಾಂತವನ್ನು ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಪಿ ಯಾರು ಬಂದರೂ ಸಂತೋಷ ಅದು ಜನಾರ್ದನ್ ರೆಡ್ಡಿ ರಾಮಲ್ ವೈಯಕ್ತಿಕವಾದಂಥ ವಿಚಾರ ಅದು ಅವ್ರೇನೇ ಹೇಳ್ಕೊಳ್ಳಿ ಬಂದರೆ ನಮ್ದೇನು ಅಭ್ಯಂತರ ಇಲ್ಲ ನಮ್ಮ ತೀರ್ಮಾನ ಮಾಡೋರು ಮುಖ್ಯಮಂತ್ರಿಗಳಿದ್ದಾರೆ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ ಹೈಕಮಾಂಡ್ ಇದೆ ತೀರ್ಮಾನ ಮಾಡೋದು ಹೇಳ್ತಾ ಇದ್ದಾರೆ ಬಂದರೆ ನಮ್ದೇನು ಬೇಜಾರಿಲ್ಲ ಬರಲೇಬೇಕು ಅಂತ ಹೇಳ್ಕೊಂಬರೋ ಪರಿಸ್ಥಿತಿ ಏನಿಲ್ಲ ನೂರು ಮೂವತ್ತೆಂಟು ಇರೋದ್ರಿಂದ ನಮ್ಗೇನು ಈಗ ಶಾರ್ಟೇಜು ಅಥವಾ ಅವಶ್ಯಕತೆ ಕೈ ಎತ್ತಕ್ಕೇನಲ್ಲ ಬಟ್ ಬಂದರೆ ಬರಲಿ ಸಂತೋಷ ನನಗೆ ಗೊತ್ತಿಲ್ಲಪ್ಪ ಎಲ್ಲ ಅಧ್ಯಕ್ಷರು ಮುಖ್ಯಮಂತ್ರಿಗಳ ಹತ್ರನೇ ಮಾತಾಡಿ ತೀರ್ಮಾನ ತಗೋಬೇಕು ಅಂತ ಹೇಳ್ಬಿಟ್ಟಿದ್ವಿ ನಾವು ಅವರೇ ಮಾತಾಡಿ ನಮಗೂ ಸಂತೋಷ ಬಂದರೆ ನಾವು ಯಾರಿಗೂ ಬೇಜಾರಿಲ್ಲ ಯಾರು ಬೇಕಾದ್ರು ಬರ್ಬೋದು ಓಪನ್ ನನಗೆ ಈಗ ಸದ್ಯಕ್ಕೆ ಯಾರ ಜೊತೆಲೂ ಮಾತಾಡಿಲ್ಲ ಬನ್ನಿ